ಇನ್ನು ಸೆಕೆಂಡ್ ರೌಂಡ್, ದೇಶದಾದ್ಯಂತ ಸೆಕೆಂಡ್ ರೌಂಡು, ಕರ್ನಾಟಕಕ್ಕೆ ಫಸ್ಟ್ ರೌಂಡು. ಚುನಾವಣೆಗಳ ನಾಮಿನೇಷನ್ ಇವತ್ತಿಂದ ಶುರುವಾಯಿತು. ಫಸ್ಟ್ ರೌಂಡಿನ ನಾಮಿನೇಷನ್ ನಿನ್ನೆಗೆ ಮುಗಿದಿದೆ. ಸೆಕೆಂಡ್ ರೌಂಡ್ ಇವತ್ತಿಂದ ಶುರುವಾಗಿದೆ. ಘಟಾನುಘಟಿಗಳ ನಾಮಪತ್ರ ಇವತ್ತು. ನಿನ್ನೆ ಯಾರ್ಯಾರು? ನಿತಿನ್ ಗಡ್ಕರಿ, ನಾಗಪುರ ಕ್ಷೇತ್ರ, ಮಹಾರಾಷ್ಟ್ರ. ಭೂಪೇಂದರ್ ಯಾದವ್ ರಾಜಸ್ಥಾನದಿಂದ, ರಾಜಸ್ಥಾನದ ಅಳ್ವಾರ್. ಅಣ್ಣಾಮಲೈ ನಿನ್ನೆ ನಾಮಿನೇಷನ್ ಫೈಲ್ ಮಾಡಿದರು ತಮಿಳುನಾಡಿನ ಕೊಯಮತ್ತೂರು ಕ್ಷೇತ್ರದಿಂದ. ಜಿತಿನ್ ಪ್ರಸಾದ್ ಉತ್ತರ ಪ್ರದೇಶದ ಫಿಲಿಬಿತ್ನಿಂದ. ವರುಣ್ ಗಾಂಧಿ ಟಿಕೆಟ್ ಕೊಡಲಿಲ್ಲ ಈ ಸಲ BJPಯವರು, ಜಿತಿನ್ ಪ್ರಸಾದ್ಗೆ ಟಿಕೆಟ್ ಕೊಟ್ಟಿದ್ದಾರೆ. ಅವರು ಫಿಲಿಬಿತ್ನಿಂದ ನಿನ್ನೆ ನಾಮಪತ್ರ ಸಲ್ಲಿಕೆ ಮಾಡಿದರು. ಅರ್ಜುನ್ ಮೇಘ್ವಾಲ್ ರಾಜಸ್ಥಾನ ಬಿಕಾನೇರ್ ಕ್ಷೇತ್ರದಿಂದ ನಾಮಪತ್ರ. ಇವತ್ತು ಗೌರವ್ ಗೊಗೊಯ್ ಅಸ್ಸಾಂನಿಂದ ಜೊಹರತ್ ಕ್ಷೇತ್ರ. ಕಾಂಗ್ರೆಸ್ ಜಿತಿನ್ ಮಾಂಜಿ ಬಿಹಾರ್ನ ಗಯಾ ಕ್ಷೇತ್ರದಿಂದ. ಮಾಣಿಕ್ಯ ಪ್ರಸಾದ್ ಕಾಜಿರಂಗ ಕ್ಷೇತ್ರ BJP candidate. ಇವತ್ತು ನಾಮಿನೇಷನ್, ಇಂಪಾರ್ಟೆಂಟ್ ನಾಮಿನೇಷನ್. ಇಲ್ಲಿ ಕರ್ನಾಟಕದಲ್ಲಿ DK Suresh ಮಾಡಿದ್ರು, ಆ ವಿಷಯಕ್ಕೆ ಬರ್ತೇನೆ. DK Suresh ಮಾಡಿದ್ರು, ಪ್ರಜ್ವಲ್ ರೇವಣ್ಣನೂ ಮಾಡಿದ್ರು. ಪಿಲಿಭಿತ್ ಕ್ಷೇತ್ರದಿಂದ ವರುಣ್ ಗಾಂಧಿ ಅವರಿಗೆ ಟಿಕೆಟ್ ಮಿಸ್ ಆಯಿತು. ನಾನು ಡಿಟೇಲಾಗಿ ಮಾತಾಡಿದ್ದೆ, ಅವರ ಲೈಫ್ ಜರ್ನಿಯ ಬಗ್ಗೆ ಹೇಳಿದ್ದೆ. ಎರಡು ಸಲ ಪಿಲಿಭಿತ್ ಕ್ಷೇತ್ರದಿಂದ ಗೆದ್ದಿದ್ರು. ಈ ಸಲ BJPಯವರು ಟಿಕೆಟ್ ಕೊಡಲಿಲ್ಲ. ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗುವ ಆಸೆ ಇಟ್ಕೊಂಡಿದ್ರು ವರುಣ್ ಗಾಂಧಿ. ಆದರೆ ಯಾವಾಗ ಯೋಗಿ ಆದಿತ್ಯನಾಥರಿಗೆ ಅವಕಾಶ ದೊರೀತೋ ಸ್ವಲ್ಪ ಸ್ವಲ್ಪ ದೂರ ಆಗ್ತಾ ದೂರ ಆಗ್ತಾ ಬಂದರು. ಕಟ್ಟರ್ ಹಿಂದುತ್ವವಾದಿ ಭಾಷಣಗಳು, ಮುಂಚೆ ಇವರು ಭಾಷಣಗಳನ್ನು ಕೇಳಿಬಿಟ್ರೆ ಇವರು ರಾಹುಲ್ ಗಾಂಧಿಯ ಫಸ್ಟ್ ಕಸಿನ್ ಅಂತ ಡೌಟ್ ಬರೋದು. ಎಸ್, ರಾಹುಲ್ ಗಾಂಧಿಯ ಫಸ್ಟ್ ಕಸಿನ್ನು, ಇಂದಿರಾ ಗಾಂಧಿಯ ಮೊಮ್ಮಗ, ಸಂಜಯ್ ಗಾಂಧಿ ಮಗ. ಅಂಥ ಕಟ್ಟರ್ ಹಿಂದುತ್ವವಾದಿಯ ರೀತಿಯಲ್ಲಿ ಮಾತನಾಡ್ತಾ ಇದ್ದಂಥವರು ಯಾವಾಗ ಯೋಗಿ ಆದಿತ್ಯನಾಥ್ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದರೂ BJPಯಿಂದನೇ ದೂರ ಆಗ್ತಾ ಬಂದರು. ತಮ್ಮದೇ ಕ್ಷೇತ್ರದಲ್ಲಿ BJPಯವ್ರ ಜೊತೆ ಕಾಂಟ್ಯಾಕ್ಟ್ ಇರಲಿಲ್ಲ ಅವರಿಗೆ. ನಿಲುವುಗಳು ಕೂಡ BJPಗೆ ವಿರುದ್ಧನೇ ಇದ್ವು. ಕೃಷಿ ಕಾನೂನುಗಳ ವಿಷಯದಲ್ಲಿ ಕೇಂದ್ರ ಸರ್ಕಾರವನ್ನು ಟೀಕೆ ಮಾಡಿದ್ರು ಅವರು. ಭ್ರಷ್ಟಾಚಾರ, ನಿರುದ್ಯೋಗ, ಬೆಲೆ ಏರಿಕೆ ಇದನ್ನು ಮಾತಾಡ್ತಾ ಇದ್ರು. ಟಿಕೆಟ್ ಸಿಗೋದು ಡೌಟ್ ಇತ್ತು. ಸುಲ್ತಾನ್ಪುರ್ ಮತ್ತು ಪಿಲಿಭಿತ್, ಅಮ್ಮ ಮಗ ಮನೇಕಾ ಗಾಂಧಿ ಮತ್ತು ವರುಣ್ ಗಾಂಧಿ ಅವರ ಕ್ಷೇತ್ರಗಳ ಅಕ್ಕಪಕ್ಕದಲ್ಲಿ. ಅಮ್ಮನಿಗೆ ಟಿಕೆಟ್ ಕೊಡಲಾಯಿತು, ಮಗನಿಗೆ ಟಿಕೆಟ್ ಇಲ್ಲ. ಯಾವಾಗ ಮಗನಿಗೆ ಟಿಕೆಟ್ ಇಲ್ಲ ಅಂತಾಯಿತು, ಆ್ಯಕ್ಚುಲಿ ಪ್ರಿಯಾಂಕಾ ಗಾಂಧಿ ಜೊತೆ ಚೆನ್ನಾಗಿದ್ದಾರೆ ಅವರು, ಒಂದೆರಡು ಮೂರು ಭೇಟಿಗಳಾಗಿದ್ದಾವೆ ಅಂತ ಸುದ್ದಿ. ಮನೇಕಾ ಗಾಂಧಿ ಏನು ಭೇಟಿಯಾಗಿಲ್ಲ, ಪ್ರಿಯಾಂಕಾ ಗಾಂಧಿ ವರುಣ್ ಗಾಂಧಿ ಅವ್ರನ್ನ ಭೇಟಿಯಾಗಿದ್ದಾರೆ. ಒಂದು ಕಾರ್ಡಿಯಲ್ ರಿಲೇಷನ್ಶಿಪ್ ಬೆಳೆದಿದೆ, ಕಸಿನ್ಸ್ ಮಧ್ಯದಲ್ಲಿ ಇರುವ ರಿಲೇಷನ್ಶಿಪ್ ಬೆಳೆದಿದೆ ಅನ್ನುವ ಚರ್ಚೆಗಳಿದ್ವು. ಯಾವಾಗ ಇವರಿಗೆ BJP ticket ಕೊಡಲಿಲ್ವೋ ಕಾಂಗ್ರೆಸ್ಸಿಗೆ ಸೇರ್ಕೊಳ್ತಾರೆ, ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗ್ತಾರೆ ಅಂತ ಚರ್ಚೆ ಇತ್ತು. ಇಲ್ಲ ಪಕ್ಷೇತರರಾಗಿ ನಿಲ್ತಾರೆ, INDA ಮೈತ್ರಿಕೂಟ ಇವರನ್ನು ಬೆಂಬಲಿಸುತ್ತೆ ಅನ್ನೋ ಚರ್ಚೆಗಳಿದ್ವು. ಅದು ಯಾವುದೂ ಆಗಿಲ್ಲ, ಯಾವುದೂ ಆಗಿಲ್ಲ. ಒಂದು ಭಾವುಕ ಪತ್ರವನ್ನು ಬರೆದಿದ್ದಾರೆ ಅವರು ಪಿಲಿಭಿತ್ ಕ್ಷೇತ್ರದ ಜನರಿಗೆ.
ಸುಮ್ಮನೆ ನಾನು ಜಿಸ್ಟ್ ಹೇಳ್ತೀನಿ ಅದರದ್ದು. ಪತ್ರ ಬರೆಯುವಾಗ ನೆನಪುಗಳು ನನ್ನನ್ನು ಭಾವುಕನನ್ನಾಗಿಸಿವೆ. 1983ರಲ್ಲಿ ಪಿಲಿಭಿತ್ಗೆ ಮೊದಲ ಬಾರಿ ನನ್ನ ತಾಯಿಯ ಜೊತೆಗೆ ಬಂದೆ. 3 ವರ್ಷದ ಆ ದಿನಗಳು ನನಗೆ ಇನ್ನೂ ನೆನಪಿನಲ್ಲಿವೆ. ಅವಾಗ ವರುಣ್ ಗಾಂಧಿಗೆ 3 ವರ್ಷ. ಅಪ್ಪ ಸತ್ತಾಗ ಎಷ್ಟ್ರಿ, 3 ತಿಂಗಳ ಮಗು ಇದು. 3 ತಿಂಗಳ ಮಗು. 1980ಯಲ್ಲಿ ಸಂಜಯ್ ಗಾಂಧಿ ದಿಲ್ಲಿಯಲ್ಲಿ ಫ್ಲೈಟ್ ಕ್ರ್ಯಾಶ್ ಆಗಿ ಸಾಯ್ತಾರೆ. ಪೈಲಟಿಂಗ್ ಹುಚ್ಚಿತ್ತು ಅವ್ರಿಗೆ, ಸೋಲೋ ಪೈಲಟ್ ಮಾಡ್ತಿದ್ರು. ಒಬ್ಬರೇ ವಿಮಾನ ಹಾರಿಸಿ ಏರೋಬ್ಯಾಟಿಕ್ಸ್ ಮಾಡುವಾಗ ಕಂಟ್ರೋಲ್ ಸಿಗದೆ ಫ್ಲೈಟ್ ಕ್ರಾಶ್ ಆಗಿಬಿಡ್ತು. 3 ತಿಂಗಳ ಮಗು. ಪಿಲಿಬಿತ್ತಿಗೆ ಫಸ್ಟ್ ಟೈಮ್ ಬಂದಾಗ 3 ವರ್ಷ, ಅಮ್ಮನ ಜೊತೆಗೆ ಬಂದಾಗ. ಆವಾಗಿನಿಂದಲೂ ನನಗೆ ನೆನಪುಗಳಿದ್ದಾವೆ ಅಂತ ಹೇಳ್ತಾರೆ. ಆವತ್ತು ಮುಂದೊಂದು ದಿನ ಈ ಸ್ಥಳ ನನಗೆ ಕೆಲಸದ ಪ್ರದೇಶ ಅಂತ ಗೊತ್ತಿರಲಿಲ್ಲ. ನಾನು ಇಲ್ಲೇ ಇರ್ತೀನಿ, ಇಲ್ಲೇ ಕೆಲಸ ಮಾಡ್ತೀನಿ ಅಂತ ಗೊತ್ತಿರಲಿಲ್ಲ. ಪಿಲಿಭಿತ್ನ ಜನರ ಸೇವೆ ಸಲ್ಲಿಸುವ ಅವಕಾಶ ಸಿಕ್ಕದ್ದು ಅದೃಷ್ಟ. ಇಲ್ಲಿನ ಜನರೇ ನನ್ನ ಕುಟುಂಬ ಆಗ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಫಿಲಿಬಿತ್ನಿಂದ ನಾನು ಕಲಿತಿರುವ ಆದರ್ಶಗಳು ಅಂದರೆ ಸರಳತೆ ಮತ್ತು ದಯೆ. ನಿಮ್ಮೆಲ್ಲರ ಪ್ರತಿನಿಧಿಯಾಗಿರುವುದು ನನ್ನ ಜೀವನದ ಶ್ರೇಷ್ಠ ಗೌರವ. ನನ್ನ ಸಾಮರ್ಥ್ಯಕ್ಕೆ ತಕ್ಕಂತೆ ನಿಮ್ಮ ಹಿತಾಸಕ್ತಿ ಪ್ರತಿಪಾದಿಸಿದ್ದೇನೆ. ಅಂದರೆ ನನಗೆ ಎಷ್ಟಾಗ್ತಿತ್ತೋ ಅಷ್ಟು ನಿಮ್ಗೆ ಒಳ್ಳೇದು ಮಾಡಿದ್ದೀನಿ ಅಂತ. ಸಂಸದ ಅವಧಿ ಮುಗಿದರೂ ಇಲ್ಲಿನ ಸಂಬಂಧ ಕೊನೆಗೊಳ್ಳಲು ಸಾಧ್ಯವಿಲ್ಲ. ಸಂಸದ ಆಗದಿದ್ದರೂ ನಿಮ್ಮ ಮನೆ ಮಗನಾಗಿ ಸೇವೆ ಮಾಡಲು ಬದ್ಧ. ನನ್ನ ಮನೆಯ ಬಾಗಿಲು ನಿಮಗಾಗಿ ಯಾವಾಗಲೂ ತೆರೆದಿರುತ್ತದೆ. ಫಿಲಿಭಿತ್ ನನ್ನ ನಡುವಿನ ಸಂಬಂಧ ಪ್ರೀತಿ ವಿಶ್ವಾಸದಿಂದ ಕೂಡಿದೆ. ಇದು ಯಾವುದೇ ರಾಜಕೀಯ ಅರ್ಹತೆಗಿಂತ ಹೆಚ್ಚು. ನಾನು ನಿಮ್ಮವ, ಯಾವಾಗಲೂ ನಾನು ನಿಮ್ಮವನಾಗಿರುತ್ತೇನೆ, ನಿಮ್ಮವನಾಗಿದ್ದೇನೆ. ವರುಣ್ ಗಾಂಧಿ ಪಿಲಿಭಿತ್ ಕ್ಷೇತ್ರದ ಸಂಸದ ಅಂತ ಇಂಥದ್ದೊಂದು ಭಾವುಕ ಪತ್ರ ಬರೆದಿದ್ದಾರೆ. ಅಲ್ಲಿಗೆ ಬಿಜೆಪಿಯ ವಿರುದ್ಧ ಬಂಡಾಯ ಏಳುವ ಸಾಧ್ಯತೆಗಳು ಇಲ್ಲ ಅಂತ ಹೇಳ್ಬೋದು. ಬಂಡಾಯವೇಳುವ ಸಾಧ್ಯತೆಗಳಿಲ್ಲ. ಇನ್ನು ಉತ್ತರ ಪ್ರದೇಶ ಬಿಜೆಪಿ ಅಧ್ಯಕ್ಷ ಭೂಪೇಂದ್ರ ಚೌಧರಿ ಹೇಳಿದ್ರು, ವರುಣ್ ಗಾಂಧಿ ಬಿಜೆಪಿಯ ಸಂಸದರಾಗಿದ್ದರು, ಹೈಕಮಾಂಡ್ ನಿರ್ಧಾರದಿಂದ ಈ ಸಲ ಅವರಿಗೆ ಅವಕಾಶ ಸಿಕ್ಕಿಲ್ಲ. ಪಕ್ಷ ಯಾವಾಗಲೂ ಕಾರ್ಯಕರ್ತರ ಬಗ್ಗೆ ಯೋಚನೆ ಮಾಡುತ್ತೆ, ನಮಗೆ ವಿಶ್ವಾಸ ಇದೆ ವರುಣ್ ಗಾಂಧಿ ನಮ್ಮ ಜೊತೆಗಿರ್ತಾರೆ ಅಂತ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.